ಅಹಂಕಾರ ಮತ್ತು ಶರಣಾಗತಿ, ಇದನ್ನು ಸರಿಯಾಗಿ ಕೇಳಿಸ್ಕೊಳ್ಳಿ. ಅಹಂಕಾರ ಮನುಷ್ಯನನ್ನು ಆವರಿಸಿದಾಗ, ಅಹಂಕಾರ ಅಂದರೆ ಅಜ್ಞಾನದ ಇನ್ನೊಂದು ರೂಪ ಅಷ್ಟೇ. ಅಹಂಕಾರ ಶ್ರೇಷ್ಠವೋ ಶರಣಾಗತಿ ಶ್ರೇಷ್ಠವೋ? ಈಗ ಭಗವಂತನನ್ನು ಶರಣಾಗುವುದು ಅಂದರೆ ಅಹಂಕಾವ ಅಹಂಕಾರವನ್ನು ತ್ಯಜಿಸುವುದು ಅನ್ನೋ ಅರ್ಥವೇ ಹೌದು. ನೋಡಿ, ನಮ್ಮಲ್ಲಿ ಎಲ್ಲಿವರೆಗೂ ಅಜ್ಞಾನ ಅಂಧಕಾರ ನಮ್ಮನ್ನು ತುಂಬಿರುತ್ತೋ ಅಲ್ಲಿವರೆಗೂ ನಾವು ಅಹಂಕಾರಿಗಳಾಗಿರ್ತೀವಿ. ಮನೆಯಲ್ಲಿ ಕತ್ತಲು ತುಂಬಿದೆ, ಒಂದು ದೀಪವನ್ನು ಹಚ್ಚುತ್ತೀರಾ, ಆ ದೀಪ ಎಲ್ಲೆಲ್ಲಿ ಸಂಚಾರ ಮಾಡುತ್ತೋ ಅಲ್ಲಿ ಕತ್ತಲಿನ ನಾಶವಾಗುತ್ತೆ. ಅಂದರೆ ದೀಪದ ಅಥವಾ ಜ್ಯೋತಿಯ ಬೆಳಕು ಅಥವಾ ಜ್ಯೋತಿಯ ಆಗಮನ ಅಜ್ಞಾನದ ಕೊಲೆ, ಹೌದಲ್ಲ? ದೀಪ ಹಚ್ಚಿ ಬೆಳಕನ್ನು ಹಚ್ಚಿದ ತಕ್ಷಣ, ಬೆಳಕು ಪಸರಿದ ತಕ್ಷಣ ಕತ್ತಲಿನ ಕೊಲೆ ಆಯಿತು, ಕತ್ತಲಿನ ಕೊನೆ, ಕತ್ತಲಿನ ನಾಶವಾಯಿತು. ಹಾಗೆ ನಮ್ಮ ಜೀವನದಲ್ಲೂ ಕೂಡ ಈ ಜಗತ್ತು ಏನೇನೋ ಆಸೆಗಳು ಹುಟ್ಟಿಸುತ್ತೆ, ಏನೇನೋ ವ್ಯಾಮೋಹ. ಅಯ್ಯೋ ನನಗೆ ಆ ಹೆಣ್ಣು ಬೇಕು, ಅಯ್ಯೋ ನನಗೆ ಈ ಪುರುಷ ಬೇಕು, ಅಯ್ಯೋ ಆ ಹೊಲ ಬೇಕು, ಈ ಮನೆ ಬೇಕು, ಈ ಕಾರು ಬೇಕು, ಈ ಬಂಗ್ಲೆ ಬೇಕು, ಏನೋ ಈ ಜ ಇಡುವ ಇರುವ ಎಲ್ಲ ಜಗತ್ತಿನ ಸುಖವನ್ನು ಅನುಭವಿಸುವ ಚಪಲ ನಮ್ಮದು. ಆದರೆ ಆ ಚಪಲ ಮಿತಿಮೀರಿದಾಗ ಅಜ್ಞಾನ, ಅಜ್ಞಾನದಿಂದ ಅಹಂಕಾರ, ಅಹಂಕಾರದಿಂದ ನಾಶ. ನಾವು ನಮ್ಮ ಬದುಕನ್ನು ನೆಮ್ಮದಿಯಾಗಿಟ್ಕೊಳ್ಬೇಕು ಅಂದರೆ ಅಹಂಕಾರವನ್ನು ತ್ಯಜಿಸಿ ಶರಣಾಗತನಾಗಬೇಕು. ಯಾವುದಕ್ಕೆ? ಸತ್ಯಕ್ಕೆ ಶರಣಾಗಬೇಕು, ಜ್ಞಾನಕ್ಕೆ ಶರಣಾಗಬೇಕು, ಭಗವಂತನಿಗೆ ಕ್ಷಮ ಶರಣಾಗಬೇಕು. ಹಾಗೆ ಜ್ಞಾನ ಬಂದು ಅಜ್ಞಾನ ನಾಶವಾಗಬೇಕು ಅಂದರೆ ಏನು ಮಾಡಬೇಕು? ಪುಸ್ತಕದ ಅಧ್ಯಯನ ಮಾಡಬೇಕು, ಓದಬೇಕು, ಪುಸ್ತಕವನ್ನು ಓದಬೇಕು, ಬದುಕನ್ನು ಓದಬೇಕು. ಬದುಕನ್ನು ಯಾರದೋ ಬದುಕು ಬಿಟ್ಟುಬಿಡಿ, ನಮ್ಮದೇ ಬದುಕನ್ನು ಇಲ್ಲಿಯವರೆಗೂ ನಾವು ಅನುಭವಿಸಿಕೊಂಡು ಬಂದಂತಹ ಅಥವಾ ನಾವೇ ಅನುಭವಿಸಿಕೊಂಡು ಬಂದಂತಹ ನಮ್ಮದೇ ಬದುಕಿನ ಸುಖ ದುಃಖ ಎಲ್ಲೆಲ್ಲಿ ಎಡುವುದೋ, ಎಲ್ಲೆಲ್ಲಿ ಅದರ್ಕೊಂಡು ಮೈ ಮೇಲೆದ್ದೋ, ಎಲ್ಲೆಲ್ಲಿ ದ್ವೇಷ ಮಾಡ್ದೋ, ಎಲ್ಲೆಲ್ಲಿ ಪ್ರೀತಿಯಿಂದ ವರ್ತಿಸ್ದೋ, ನಾನಿನ್ನೂ ಏನಾಗಬೇಕು, ನಾನಿನ್ನೂ ಹೇಗೆ ಬದುಕಬೇಕು, ನಾನು ಹೇಗೆ ವರ್ತಿಸಬೇಕು, ನಮ್ಮದೇ ಬದುಕನ್ನು ಓದಬೇಕು. ನಾವು ಪುಸ್ತಕವನ್ನು ಓದುವುದು ಒಂದು ಕಡೆ, ನಮ್ಮದೇ ಬದುಕನ್ನು ಓದುವುದು ಇನ್ನೊಂದು ಕಡೆ. ಎಷ್ಟು ಸಾರಿ ನಮ್ಮದೇ ಬದುಕನ್ನು ನಾವು ಕೂತು ಅವಲೋಕನ ಮಾಡಿದ್ದೀವಿ? ಬರೀ ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಅಥವಾ ರೀಲ್ಸಲ್ಲಿ ಓ ಅವನು ಹಿಂಗಂತೆ, ಇವನು ಹಂಗಂತೆ, ಅಥವಾ ಅವನು ಫೇಮಸ್ ಆದ, ಅವನು ಹಿಂಗಾದ, ಅವ್ರು ಕಾಂಟ್ರವರ್ಸಿ ಮಾಡಿಕೊಂಡ್ರು. ಅರೆ, ನಮಗೆ ನಮ್ಮ ಅಂತರಾತ್ಮದಲ್ಲಿ ನಾವು ಸ್ವಲ್ಪ ಧ್ಯಾನಸ್ಥ ಸ್ಥಿತಿಯಲ್ಲಿ ಕೂತು ನಾನೇನು ಮಾಡ್ತಾ ಇದ್ದೀನಿ, ನನ್ನ ಇಪ್ಪತ್ನಾಲ್ಕು ಗಂಟೆಗಳ ಸಮಯವನ್ನು ಎಲ್ಲೆಲ್ಲಿ ಕೊಡ್ತಾ ಇದ್ದೀನಿ, ನನ್ನ ಬದುಕಿಗೆ ಏನಾದರೂ ಒಂದು ಗುರಿ ಇದೆಯಾ, ಆ ಗುರಿ ಇದೆ ಅನ್ನೋದಾದರೆ ಅದ್ರ ಕಡೆ ಎಷ್ಟು ಪ್ರಯತ್ನ ಮಾಡ್ತಿದ್ದೀನಿ, ಅಥವಾ ಸೋಲನ್ನು ಎದುರಿಸುವ ಸಹಿಸುವ ಶಕ್ತಿ ಇದೆಯಾ, ಆ ಸೋಲನ್ನು ಮೆಟ್ಟಿ ನಿಲ್ಲುವ ಶಕ್ತಿ, ಇಚ್ಛಾಶಕ್ತಿ, ಸಂಕಲ್ಪ ಶಕ್ತಿ ಇದೆಯಾ? ಹೀಗೆ ನಮ್ಮನ್ನು ನಾವು ಅವಲೋಕನ ಮಾಡಬೇಕು, ಓದಬೇಕು, ನಮ್ಮ ಬದುಕನ್ನು ನಾವು ಓದಬೇಕು. ನಮಗೇನೂ ಇಲ್ಲ, ಗೊತ್ತು, ಗುರಿ, ಗುರು ಏನೂ ಇಲ್ಲದೆ ಹೋದಾಗ ಬದುಕು ಅಜ್ಞಾನದ ಗೂಡು, ಅಜ್ಞಾನದ ಕಾರ್ಖಾನೆ ಆಗ್ಬಿಡುತ್ತೆ. ನಾನು ಕಂಡುಕೊಂಡಿದ್ದೀನಿ. ಅಂದರೆ ಎಲ್ಲಿಯವರೆಗೂ ಹೊರ ಜಗತ್ತನ್ನು ಅವನು ಸರಿ ಇಲ್ಲ, ಇವನು ಸರಿ, ಅದು ಹಂಗೆ ಆಗಬೇಕಿತ್ತು, ಇವನು ಹಿಂಗೆ ಆಗಬೇಕಿತ್ತು, ಇಲ್ಲಿ ಊರಿನ ಅರಳಿ ಕಟ್ಟೆ ಮೇಲೆ ಕೂತ್ಕೊಂಡು ಏ ಅಮೇರಿಕದ ಟ್ರಂಪ್ ಇದಾನಲ್ಲೋ, ಆ ಜೋ ಬಿಡನ್ನು, ಅವನು ಹಿಂಗೆ ಮಾಡಬಾರ್ದಿತ್ತು, ಹಂಗೆ ಮಾಡಬೇಕಿತ್ತು ಅಂದರೆ ನಮ್ಮೂರಿನ ಹಳ್ಳಿ ಕಟ್ಟೆ ಮೇಲೆ ಕೂತ್ಕೊಂಡು ಅಮೇರಿಕದ ಅಧ್ಯಕ್ಷ ಹಿಂಗೆ ಮಾಡಬೇಕಿತ್ತು ಅಂತ ಮಾತು. ನಮ್ಮದೇ ಬದುಕನ್ನು ನಾವು ಎಷ್ಟು ದಿನ ಮಾತಾಡ್ಕೊಂಡಿದ್ದೀವಿ? ನಾವು ನಮ್ಮ ಬದುಕನ್ನು ಓದಬೇಕು, ಮಹಾತ್ಮರ ಬದುಕನ್ನು ಓದಬೇಕು. ಹಾಗೆ ಓದಿದಾಗ ಅಜ್ಞಾನ ಆಗಮಿಸಿ, ಸಾರಿ ಜ್ಞಾನ ಆಗಮಿಸಿ ಅಜ್ಞಾನ ನಿರ್ಗಮಿಸುತ್ತೆ. ಅಜ್ಞಾನದ ನಿರ್ಗಮನ ಆಗಬೇಕಂದ್ರೆ ಜ್ಞಾನದ ಆಗಮನವಾಗಬೇಕು. ಕತ್ತಲೆ ದೂರವಾಗಬೇಕಂದ್ರೆ ಬೆಳಕು ಬರಬೇಕು. ಆ ಬೆಳಕು ಎಲ್ಲಿಂದ ಬರುತ್ತೆ? ಮನೆಗೆ ಬೆಳಕು ವಿದ್ಯುತ್ ಶಕ್ತಿ ಇದೆ, ಆದರೆ ಅಂತರಂಗದ ಬೆಳಕು ಜ್ಞಾನದಿಂದ, ತಿಳುವಳಿಕೆಯಿಂದ. ವಿವೇಕವನ್ನು ಹೆಚ್ಚಿಸಿಕೊಳ್ಬೇಕು. ಹಾಗೆ ಪುಸ್ತಕವನ್ನು ಓದಿದವರು ಅಥವಾ ಹಿರಿಯರ ಕೂತು, ಅಜ್ಜ ಅಜ್ಜಿ ಹಿರಿಯರು ತಿಳಿದವರ ಜೊತೆ ಕೂತು ಇದು ಯಾಕೆ ಹಿಂಗೆ, ಇದು ಯಾಕೆ ಹಿಂಗೆ, ಇಂಥ ಸಮಯದಲ್ಲಿ ಹೇಗೆ ವರ್ತಿಸಬೇಕು, ಹೀಗೆ ಇಂಥ ವಿಚಾರಗಳನ್ನು ನಾವು ಹಿರಿಯರ ಜೊತೆ ಕೂತು ಚರ್ಚೆ ಮಾಡಬೇಕು, ಅನುಭಾವಿಗಳ ಜೊತೆ ಕೂರಬೇಕು. ನಾವು ಫೋನ್ ಕೈಲಿ ಹಿಡ್ಕೊಂಡ್ಬಿಟ್ರೆ ಬೇಡದವೇ ಹೊಲ್ಸ್ ಹೊಲ್ಸ್ ನೋಡ್ಕೊಂಡು ದಿನದ ಅರ್ಧ ಗಂಟೆ, ದಿನದ ಅರ್ಧ ದಿನವನ್ನು ಕಳೀತಾ ಇದ್ದೀವಲ್ಲ. ಎಚ್ಚರವಾಗಿರಬೇಕು. ಎಷ್ಟು ಎಚ್ಚರವಾಗಿದ್ದರೂ ಸಾಲದು, ಎಷ್ಟು ಯೋಚನೆ ಮಾಡಿದ್ರು, ಎಷ್ಟು ಎಚ್ಚರವಾಗಿದ್ದರೂ ಬದುಕಲ್ಲಿ ಅವಘಡಗಳು ನಡೀತಾ ಇದ್ದಾವೆ. ಅಂದಮೇಲೆ ನಾವು ಇಷ್ಟು ಮೈ ಮರೆತರೆ ಹೇಗೆ? ಅದು ನಮ್ಮ ಬದುಕಿನ ಕುರಿತಾಗಿರ್ಬೋದು, ದೇಶದ ವಿಚಾರ, ಧರ್ಮದ ವಿಚಾರ, ನಮ್ಮ ನಂಬಿಕೆಗಳ ವಿಚಾರ. ನಾವಷ್ಟು ಬೇಗ ಮೈ ಮರಿಬಾರ್ದು. ನಮ್ಮ ತನವನ್ನು ನಾವು ಕಾಪಾಡಿಕೊಳ್ಬೇಕು. ಇದಕ್ಕೆ ನಾನೊಂದು ಕತೆ, ಅಂದರೆ ನೀವು ಗಜೇಂದ್ರ ಮೋಕ್ಷದ ಕತೆ ಕೇಳಿರ್ತೀರಿ. ಅಂದರೆ ಒಂದು ಆನೆ, ಅಂದರೆ ಗಜೇಂದ್ರ ಅನ್ನೋ ಆನೆ ಒಂದು ಕೊಳಕ್ಕೆ, ಕೊಳದಲ್ಲಿ ನೀರು ಕುಡಿಯೋಕೆ ಹೋಗುತ್ತೆ. ಅಲ್ಲಿ ಒಂದು ಮೊಸಳೆ ಆ ಆನೆಯ ಕಾಲನ್ನು ಬಿಗಿಯಾಗಿ ಹಿಡ್ಕೊಂಡ್ಬಿಟ್ಟು ಆನೆ ಎಷ್ಟು ಒದ್ದಾಡಿದ್ರೂ ಆ ಮೊಸಳೆ ಬಿಡೋದಿಲ್ಲ. ಮೊಸಳೆ ನೀರೊಳಗಡೆ ಎಳೆಯುತ್ತೆ, ಆನೆ ದಡಕ್ಕೆ ಎಳೆಯುತ್ತೆ. ಏನು ಮೊಸಳೆ ಆನೆಯನ್ನು ಯಾವ ಮಟ್ಟಿಗೆ ಕಚ್ಕೊಂಡಿದೆ ಅಥವಾ ಅದರ ಬಾಯೊಳಗಡೆ ಹಾಕೊಂಡಿದೆ ಅಂದರೆ ರಕ್ತ, ಆ ನೀರೆಲ್ಲ ರಕ್ತವಾಗ್ಲಿಕ್ಕೆ ಶುರುವಾಯಿತು, ಕೆಂಪು ಕೆಂಪು ಕಾಣ್ಲಿಕ್ಕೆ ಶುರುವಾಯಿತು.
ಆ ಆನೆ ಬಿಡಿಸಿಕೊಳ್ಳುವ ಪ್ರಯತ್ನ ಮಾಡ್ತು ಮಾಡ್ತು ಮಾಡ್ತು, ಎಷ್ಟು ಪ್ರಯತ್ನ ಮಾಡಿದ್ರೂ ಕೂಡ ಆಗಲಿಲ್ಲ. ಆಗ ಏನು ಮಾಡ್ತು? ಭಗವಂತನಿಗೆ ಶರಣಾಯಿತು, ಭಗವಂತನನ್ನು ಸ್ಮರಿಸಿತು, ಭಗವಂತನನ್ನ ಆಗಮನ ಆಗಲಿಕ್ಕೆ ಪ್ರಾರ್ಥನೆ ಮಾಡ್ತು, ನನ್ನನ್ನು ಕಾಪಾಡಪ್ಪ ತಂದೆ. ಅಂದರೆ ನೋಡಿ, ಇಲ್ಲೊಂದು ವಿಚಾರ ಇದೆ. ಮೊದಲು ಸಿಕ್ಕಾಕಿಕೊಂಡಾಗ, ಕಷ್ಟಗಳಲ್ಲಿ ಬಿದ್ದಾಗ ಮನುಷ್ಯ ಪ್ರಯತ್ನ ಬೇಕು. ಆನೆ ಅಲ್ಲಿಂದ ತಪ್ಪಿಸ್ಕೊಳ್ಳೋ ಸ್ವಂತ ಪ್ರಯತ್ನ ಮಾಡ್ತು ಮಾಡ್ತು ಮಾಡ್ತು, ಇನ್ನು ಆಗಲ್ಲ ಅಂತ ಗೊತ್ತಾದಾಗ ಭಗವಂತನ ಮೊರೆ ಹೋಯಿತು. ಇದು ಒಂದು. ಹಾಗೆ ಮೊಸಳೆ ಹಿಡ್ಕೊಂಡ್ಬಿಟ್ಟಿದೆ, ಆನೆಗೆ ಆಗ್ತಾ ಇಲ್ಲ, ಭಗವಂತನನ್ನ ವಿಷ್ಣುವನ್ನು ಪ್ರಾರ್ಥನೆ ಮಾಡ್ತು. ಆಗ ವಿಷ್ಣು ತನ್ನ ಗರುಡವನ್ನು ಏರಿ ಬಂದು ತನ್ನ ಸುದರ್ಶನ ಚಕ್ರದ ಮೂಲಕ ಆ ಮೊಸಳೆಯನ್ನು ಸಂಹಾರ ಮಾಡಿ, ಅಥವಾ ಆ ಮೊಸಳೆಯೂ ಕೂಡ ಶಾಪಗ್ರಸ್ತಳಾಗಿ ಇದ್ದಂಥದ್ದು, ಈ ಆನೆಯೂ ಕೂಡ ಶಾಪಗ್ರಸ್ತ. ಆ ಸುದರ್ಶನ ಚಕ್ರ ತಾಗಿದ ಕೂಡಲೇ ಆ ಇಬ್ಬರಿಗೂ ಶಾಪ ವಿಮೋಚನೆ ಆಯಿತು ಅಂತ ಒಂದು ಕತೆ. ಅಂದರೆ ಆನೆ ಭಗವಂತನಿಗೆ ಶರಣಾದಾಗ ಭಗವಂತ ಬಂದು ತನ್ನ ಸುದರ್ಶನ ಚಕ್ರದ ಮೂಲಕ ಆ ಆನೆಯನ್ನು ಬಿಡಿಸಿದ. ಅದನ್ನು ಗಜೇಂದ್ರ ಮೋಕ್ಷ, ಅಂದರೆ ಗಜೇಂದ್ರನಿಗೆ ಮೋಕ್ಷ ಅಥವಾ ಬಿಡುಗಡೆ ಸಿಕ್ಕಿತು ಅಂತ ಅರ್ಥ. ಅಂದರೆ ಇದೊಂದು ಕತೆ. ಇದನ್ನು ಓದಬೇಕಾದ್ರೆ ನಾವು ಹೇಗೆ ಓದಬೇಕು? ಈಗ ನಾನೊಬ್ಬ ವಿಷ್ಣುವಿನ ಭಕ್ತ ಅಂದಾಗ, ಅಯ್ಯೋ ನಮ್ಮ ವಿಷ್ಣು ಶ್ರೇಷ್ಠ ಕಣಪ್ಪ, ಈ ಈ ನಿಟ್ಟಿನಲ್ಲಿ ಓದಿದ್ರೆ ಸಾಲದು, ಅದು ಒಂದು ಹೌದು. ಆದರೆ ಇದನ್ನು ನಮ್ಮ ಬದುಕಿಗೆ ಹೇಗೆ ಓದಬೇಕು? ಅದಕ್ಕೆ ದೊಡ್ಡವರೊಬ್ಬರು ಹೇಳ್ತಾ ಇದ್ರು, ಈ ಗಜೇಂದ್ರ ಮೋಕ್ಷದ ಕತೆ ಈಗ ಹೇಳಿದ್ನಲ್ಲ, ಆನೆ ನೀರು ಕುಡಿಯೋಕೆ ಬಂತು, ಮೊಸಳೆ ಕಾಲಿಡ್ಕೊಳ್ತು, ಆನೆ ಬಿಡಿಸ್ಕೊಳ್ಳೋಕೆ ಆಗಲಿಲ್ಲ, ವಿಷ್ಣುವನ್ನು ಕರೀತು, ವಿಷ್ಣು ಬಂದು ತನ್ನ ಸುದರ್ಶನ ಚಕ್ರದ ಮೂಲಕ ಮೊಸಳೆಯನ್ನು ಕೊಂದು ಆನೆಯನ್ನು ಬಿಡಿಸಿದ. ಆಯ್ತಾ, ಇದೊಂದು ಕತೆ. ಇಲ್ಲಿ ಈ ಆನೆ ಅನ್ನೋದಿದೆಯಲ್ಲ, ಈಗ ನಮ್ಮ ಬದುಕಿಗೆ ಅಳವಡಿಸ್ಕೊಳ್ಳೋಣ, ಈ ಕಥೆಯನ್ನು ಹೋಲಿಕೆ ಮಾಡಿಕೊಳ್ಳೋಣ. ಈ ಆನೆ ಲೋಕದ ಸುಖವನ್ನೆಲ್ಲ ಅನುಭವಿಸಬೇಕು ಅನ್ನೋ ಚಪಲ ಇರೋ ಮನುಷ್ಯ, ಆ ಗಜೇಂದ್ರ ಅನ್ನೋ ಆನೆ ಇದೆಯಲ್ಲ, ಅದು ನಾವೇ, ಬೇರೆ ಯಾರೂ ಅಲ್ಲ. ಲೋಕದಲ್ಲಿರುವ ಸುಖ ನಾನು ಅನುಭವಿಸಬೇಕು ಅನ್ನೋ ಆ ಚಪಲ ಆ ಆ ಕೆರೆ ಒಳಗಡೆ ಅಥವಾ ಆ ಕೊಳದಲ್ಲಿ ಮೊಸಳೆ ಇರ್ಬೋದೇನೋ ಅನ್ನೋ ಜಾಗೃತಿಯೂ ನಮಗೆ ಬರಲಿಲ್ಲ. ಯಾಕಂದರೆ ನಾವು ಸುಖವನ್ನು ಅನುಭವಿಸುವ ನಶೆಯಲ್ಲಿರ್ತೀವಿ, ಅಲ್ಲಾಗೋ ದುರಂತದ ಬಗ್ಗೆ ಅಥವಾ ಅಲ್ಲಿರೋ ಅಪಾಯದ ಬಗ್ಗೆ ನಮಗೆ ಎಚ್ಚರವೇ ಇರುವುದಿಲ್ಲ. ಹೌದಲ್ವಾ? ಯಾವುದಾದ್ರೂ ಒಂದು ಹೊಸ ಜಾಗಕ್ಕೆ ಹೋದಾಗ ಅಲ್ಲಿ ಇರಬಹುದಾದ ಅಪಾಯಗಳ ಸಾಧ್ಯತೆಯ ಬಗ್ಗೆ ನಮ್ಗೆ ಅರಿವಿರಬೇಕಲ್ವಾ? ಅದು ಹೊಸ ಜಾಗಕ್ಕೆ ಹೋದ್ರಿ, ಅದು ಯಾವುದೋ ಹೊಸ ಕೆಲಸ ಶುರು ಮಾಡಿದ್ರಿ, ಅಲ್ಲಿರುವ ನಷ್ಟ, ಅಲ್ಲಿರುವ ಅಪಾಯಗಳು, ಅದ್ರ ಬಗ್ಗೆ ಅರಿವಿರಬೇಕು. ಈ ಆನೆ ನೀರು ಕುಡಿಯೋಕೆ ಹೋದಾಗ ಅಯ್ಯೋ ಇಲ್ಲಿ ಕೊಳನಪ್ಪ, ಮೊಸಳೆ ಇರಬಹುದು ಅನ್ನೋ ಅರಿವಿರಬೇಕಿತ್ತಲ್ವ? ಅಂದರೆ ಆ ಚಪಲ, ನಾನು ಸುಖ ಅನುಭವಿಸಬೇಕು ಅಂತ ಇದ್ದಾಗ ಅಲ್ಲಿರುವ ಅಪಾಯಗಳ ಬಗ್ಗೆ ನಾನು ಯೋಚನೆ ಮಾಡಲ್ಲ. ನೀವು ತುಂಬ ಸರಿ ನ್ಯೂಸಲ್ಲೆಲ್ಲ ಕೇಳಿರ್ತೀರ, ಯಾವುದೋ ಒಂದು ಹೆಣ್ಣಿನ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡ, ಆ ಹೆಣ್ಣು ಕೂಡ ಅಷ್ಟೇ ನಡತೆಯನ್ನು ಕೆಡಿಸ್ಕೊಂಡಿದ್ಲು, ಇಬ್ಬರೂ ಕೂಡ ಒಂದು ಯಾವುದೋ ಡೇಟ್ ಫಿಕ್ಸ್ ಮಾಡಿಕೊಂಡ್ರು, ಒಂದು ಕಡೆ ಸೇರಬೇಕು ಅಂದುಕೊಂಡ್ರು. ಆದರೆ ಇಲ್ಲಿ ಅಲ್ಲಿ ಯಾರಾದರೂ ಗೊತ್ತಾದರೆ ಏನಾಗ್ಬೋದು, ನಾಳೆ ದಿನ ಅಥವಾ ಅಲ್ಲಿ ಮಿಸ್ ಆಗ ನಾನು ಸಿಗಾಕೊಂಡ್ರೆ ಏನಾಗಬಹುದು, ಇದು ಯಾವುದನ್ನು ಆಲೋಚನೆ ಮಾಡೋ ಶಕ್ತಿ ಅವನಿಗಿಲ್ಲ. ಯಾಕೆ? ಅವನಿಗೆ ಆ ಹೆಣ್ಣನ್ನು ಅಥವಾ ಭೋಗಿಸುವ ಅಥವಾ ಸುಖ ಪಡುವ ಆ ಚಪಲದ ಬುದ್ಧಿ, ಅಲ್ಲಿರುವ ಅಪಾಯದ ಬಗ್ಗೆ ಅವನು ಮರ್ತೇ ಬಿಡ್ತಾನೆ. ಇದು ಮನುಷ್ಯನಿಗಿರುವ ಅತಿ ದೊಡ್ಡ ರೋಗ. ಹಾಗೆ ಈ ಗಜೇಂದ್ರ ಅನ್ನೋ ಆನೆ ಈ ಲೋಕದಲ್ಲಿರುವ ಎಲ್ಲ ಸುಖವನ್ನು ಅನುಭವಿಸಬೇಕು ಅನ್ನೋ ಚಪಲ ಇರುವ ಮನುಷ್ಯ ಅಂತ ಅರ್ಥ ಮಾಡ್ಕೊಳ್ಳಿ. ಇನ್ನು ಆ ಕೊಳ, ಅದು ಈ ವಿಷಯ ವಸ್ತುಗಳು ತುಂಬಿರುವ ಈ ಜಗತ್ತು. ಒಳ್ಳೆಯದು ಕೆಟ್ಟದ್ದು, ಆಕರ್ಷಣೆ, ವ್ಯಾಮೋಹ, ಕಾಮ, ಮೋಹ ಇದೆಲ್ಲ ತುಂಬಿದೆಯಲ್ಲ ಈ ಜಗತ್ತದು. ಆ ಕೊಳದಲ್ಲಿರುವ ನೀರು ಅಜ್ಞಾನ, ಆ ನೀರಿನಲ್ಲಿರುವ ಮೊಸಳೆ ಅಹಂಕಾರ. ಅಜ್ಞಾನದ ಇನ್ನೊಂದು ರೂಪ ಅಹಂಕಾರ ಅಷ್ಟೇ. ಅಂದರೆ ಆ ಆನೆ ಚಪಲ ಚೆನ್ನಿಗರಾಯ, ಆ ಆನೆ ನೀರು ಕುಡಿಯಕ್ಕೆ ಹೋದ ಕೊಳ ಇದೆಯಲ್ಲ, ಅದು ಈ ವಿಷಯ ವಸ್ತುಗಳು, ಕಾಮ, ಮೋಹ, ಲೋಭ, ಮೋಹ, ಮದ, ಮತ್ ಮಾತ್ಸರ್ಯ ಇವೆಲ್ಲ ತುಂಬಿರುವ ಒಂದು ಜಗತ್ತು ಆ ಕೊಳ. ಆ ಕೊಳದಲ್ಲಿರುವ ನೀರು ಅಜ್ಞಾನ, ಆ ನೀರಿನಲ್ಲಿರುವ ಮೊಸಳೆ ಅಹಂಕಾರ. ಆ ಅಹಂಕಾರ ಆನೆಯನ್ನು ಆವರಿಸ್ಕೊಂಡ್ಬಿಡ್ತು. ಆನೆ ಅಲ್ಲಿ ಆ ನೀರನ್ನು ಅನುಭವಿಸ್ಲಿಕ್ಕೆ ಹೋಯ್ತು, ಆದರೆ ಅಲ್ಲಿ ಮೊಸಳೆ ಇತ್ತು ಅನ್ನೋದು ಮರ್ತು ಬಿಟ್ಟಿತ್ತು. ಆ ಅಹಂಕಾರ, ಮೊಸಳೆ ಅನ್ನೋ ಅಹಂಕಾರ ಆನೆಯನ್ನು ಎಷ್ಟು ಅಪ್ಕೊಳ್ತು, ಎಷ್ಟು ತುಂಬಿ ಹೋಗ್ಬಿಡ್ತು ಅಂದರೆ ಬಿಡಿಸ್ಕೊಳ್ಳೋಕ್ಕಾಗಲ್ಲ ಅನ್ನುವಷ್ಟು. ನಾವು ಕೂಡ ಅಷ್ಟೇ. ಈ ಪ್ರಪಂಚ, ಈ ಇದೊಂದು ಕೊಳ, ಈ ಪ್ರಪಂಚವೇ ಒಂದು ಕೊಳ. ಇಲ್ಲಿ ನೀರು ಅನ್ನೋ ಅಜ್ಞಾನ, ಮೊಸಳೆ ಅನ್ನೋ ಅಹಂಕಾರ. ನಾವು ಈ ಸುಖ ಭೋಗ ಬೇಕು ಅಂತ ಕೊಳಕ್ಕಿಳಿದು ಬಿಟ್ಟಿದ್ದೀವಿ. ಅಲ್ಲಿ ಮೊಸಳೆಗಳು ಕಾದು ಕೂತಿದ್ದಾವೆ, ಆದರೆ ಸುಖದ ನಶೆಯಲ್ಲಿರುವ ನಮಗೆ ಆ ಮೊಸಳೆಗಳು ಕಾಣಲ್ಲ. ಒಂದು ಹಂತ ಆದಮೇಲೆ ಆ ಮೊಸಳೆ ನಮ್ಮನ್ನು ಹಿಡ್ಕೊಂಡ್ಬಿಡ್ತವೆ. ಆಗ ಅಯ್ಯೋ ಬಿಡಿಸ್ಕೊಳ್ಳೋಕೆ ಒದ್ದಾಡ್ತೀವಿ, ಅಯ್ಯೋ ನನಗೆ ಯಾವ ಸುಖನೂ ಬೇಡ, ಇಲ್ಲಿಂದ ಬದುಕು ಹೋದ್ರೆ ಸಾಕು ಅನಿಸುತ್ತೆ. ಆಗಲ್ಲ. ಏ ನನ್ನಿಂದ ಆಯಿತು, ನಾನು ಮಾಡಿದೆ, ನಾನೇ ಶ್ರೇಷ್ಠ, ನನ್ನ ಬಿಟ್ಟರೆ ಬೇರೆ ಭಕ್ತ ಇಲ್ಲ ಅಂದುಕೊಂಡು ಆ ಅಹಂಕಾರ ಮನುಷ್ಯನನ್ನು ಆವರಿಸಿಬಿಡುತ್ತೆ.
ಬಿಡಿಸ್ಕೊಳ್ಳೋ ಪ್ರಯತ್ನ ಮಾಡಬೇಕು. ಆಗದೆ ಹೋದರೆ ಭಗವಂತನಿಗೆ ಶರಣಾಗಬೇಕು. ಆ ಗಜೇಂದ್ರ ಅನ್ನೋ ಆನೆ ಮಾಡಿದ್ದು ಅದೇ, ಬಿಡಿಸ್ಕೊಳ್ಳೋಕು ನೋಡ್ತು, ಆಗಲಿಲ್ಲ, ಭಗವಂತನನ್ನು ಕರೀತು. ಭಗವಂತ ನನ್ನನ್ನು ಕಾಪಾಡಪ್ಪ, ಹೌದಲ್ಲ? ಹಾಗೆಯೇ ನಮ್ಮ ಬದುಕಲ್ಲಿ ಶರಣಾಗಬೇಕು ಆ ದೊಡ್ಡ ದೈವಕ್ಕೆ. ನೋಡಿ, ಇಲ್ಲಿ ಆನೆಯಷ್ಟೇ ಹೆಚ್ಚು ಕಡಿಮೆ ಶಕ್ತಿ ಮೊಸಳೆಗೂ ಇದೆ. ಅಂದರೆ ನಾವು ಬಲಾಢ್ಯ ಶಕ್ತಿ ಇರ್ತಕ್ಕಂಥ ಆನೆ ಅಷ್ಟೇ ಶಕ್ತಿ ಇರೋ ಮೊಸಳೆ ಜೊತೆ ಹೊಡೆದಾಡ್ತಿದೆ ಅಥವಾ ಸಂಘರ್ಷ ಮಾಡ್ತಿದೆ. ಆಗ ಆನೆ ಯಾರನ್ನು ಕರೀತು? ಚಿಕ್ಕ ಮೊಲ ಕರೀತಾ? ಇಲ್ಲ, ಎತ್ತರದಲ್ಲಿ. ಅಂದರೆ ನಮ್ಮ ಅಷ್ಟೇ ಇಬ್ಬರೂ ಒಂದೇ ಶಕ್ತಿ ಉಳ್ಳವರಾಗಿದ್ದಾರೆ, ಅವರನ್ನು ಬಿಡಿಸ್ಲಿಕ್ಕೆ ಅವ್ರಿಗಿಂತ ಶಕ್ತಿ ಇರೋರು ಯಾರೋ ಬೇಕು. ಅದಕ್ಕೆ ಭಗವಂತನನ್ನು ಕರೆದು. ಚಿಕ್ಕ ಪುಟ್ಟವ್ರನ್ನ ಕರೆದ್ರೆ ಆಗಲ್ಲ ಅದು, ಅಲ್ವಾ? ಹಾಗಾಗಿ ಬದುಕಿನ ಕಷ್ಟಗಳು ಬಂದಾಗ, ಅಂದರೆ ನಶೆಯಲ್ಲಿ ಸಿಗಾಕೊಂಡ್ತಾನಲ್ಲ, ಅದು ಹೆಣ್ಣು, ಎಣ್ಣೆ, ಜೂಜು ಏನೇ ಆಗಿರ್ಬೋದು, ಈ ನಶೆಯಲ್ಲಿ ಅವನು ಆಸೆ ಬಿದ್ದು ಹೋಗ್ಬಿಡ್ತಾನೆ. ಅಲ್ಲೇ ಮೊಸಳೆಗಳಿರ್ತವೆ, ಬಟ್ ಅವನಿಗೆ ಗೊತ್ತಾಗಲ್ಲ. ಆಮೇಲೆ ಹೊರಗಡೆ ಬರೋ ಪ್ರಯತ್ನ ಮಾಡ್ತಾನೆ. ಅದೃಷ್ಟ ಇದ್ದರೆ ವಿಷ್ಣು ಬರ್ತಾನೆ, ಸುದರ್ಶನ ಚಕ್ರ ಸುದರ್ಶನ ಚಕ್ರದ ಮೂಲಕ ಬಿಡುಗಡೆ ಮಾಡ್ತಾನೆ. ಇಲ್ಲ ಅಂದರೆ ಅಲ್ಲೇ ಸಾಯಬೇಕಾಗುತ್ತೆ, ಹೌದಲ್ವಾ? ಹಾಗಾಗಿ ಗಜೇಂದ್ರ ಮೋಕ್ಷದ ಕತೆ ಅಂದರೆ ನಾವು ಅಧ್ಯಯನ ಹೇಗೆ ಮಾಡಬೇಕು ಅಂತ ಸುಮ್ಮನೆ ಕತೆ ರೂಪದಲ್ಲಿ ಓದ್ಕೊಂಡು ಹೋದ್ರೆ ಆಗಲ್ಲ. ಅದು ಆ ಕತೆಗಳ ಮೂಲಕ ನಾವು ಅದರಲ್ಲಿರುವ ಸತ್ವವನ್ನು ಅರ್ಥ ಮಾಡಿಕೊಳ್ಬೇಕು, ಆಯ್ತಲ್ವಾ? ಸುದರ್ಶನ ಅಂದರೆ ಬೇರೆ ಏನೂ ಇಲ್ಲ. ಸು ಅಂದರೆ ಒಳ್ಳೆಯ, ದರ್ಶನ ಅಂದರೆ ದೃಷ್ಟಿ, ಅಂದರೆ ಒಳ್ಳೆಯ ದೃಷ್ಟಿ. ಒಳ್ಳೆಯ ದೃಷ್ಟಿ ಅಂದರೆ ಅದು ಬ್ರಹ್ಮ ದೃಷ್ಟಿಗೆ ಸಮಾನ. ಶುದ್ಧ ದೃಷ್ಟಿ. ಶುದ್ಧ ದೃಷ್ಟಿ ಇದ್ದ ಕಡೆ ಆ ಮೋಹ, ವ್ಯಾಮೋಹ, ಕಾಮ, ಚಪಲತೆ, ವ್ಯಸನ ಇದು ಯಾವುದೂ ಇರುವುದಿಲ್ಲ. ಶುದ್ಧ ದೃಷ್ಟಿ ಇರಬೇಕು, ಹೌದಲ್ವಾ? ಹಾಗಾಗಿ ಆ ಸುದರ್ಶನ ಚಕ್ರ ಅಂದರೆ ಬೇರೇನೂ ಅಲ್ಲ. ವಿಷ್ಣು ಗರುಡನ ಮೂಲಕ ಬಂದು ನಿಮಗೂ ಸುದರ್ಶನ ಚಕ್ರ ಬಿಟ್ಟು ನಿಮ್ಮನ್ನು ಕಾಪಾಡ್ಬಿಡ್ತಾನೆ ಅಂತಲ್ಲ. ಒಳ್ಳೆಯ ದೃಷ್ಟಿಕೋನ, ಒಳ್ಳೆಯ ಮಾತು, ಒಳ್ಳೆಯ ನಡತೆ, ಒಳ್ಳೆಯ ಆಲೋಚನೆ, ಇದೇ ನಿಮ್ಮ ಅಸ್ತ್ರ, ಇದೇ ಸುದರ್ಶನ ಚಕ್ರ. ಹೀಗೆ ಅಹಂಕಾರ ಮತ್ತು ಶರಣಾಗತಿ. ನಾವು ಅಹಂಕಾರಿಗಳಾಗಬಾರ್ದು. ಅಹಂಕಾರಿಗಳಾಗಬಾರ್ದು ಅಂದರೆ ಶರಣಾಗಬೇಕು. ನಂದೇನೂ ಇಲ್ಲಪ್ಪ, ಎಲ್ಲ ನಿನ್ನದೇ ತಂದೆ ಅನ್ನಬೇಕು. ಆಗ ನಮಗೆ ಯಾವುದೂ ಅಂಟುವುದಿಲ್ಲ. ಅದನ್ನು ಬಿಟ್ಟು ನಾನು ಮಾಡಿದೆ, ನನ್ನಿಂದ ಆಯಿತು, ಹೀಗೆ ಹೀಗೆ ಹೋಗ್ತಾ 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 ಅಹಂಕಾರದೊಳಗಡೆ ಮುಳುಗಿ ಕಡೆಗೆ ವಿಷ್ಣು ವಾರಪ್ಪ ಕಾಪಾಡು ಅಂದ್ರೂ ಬರಲ್ಲ.
ಹೌದಲ್ವಾ? ಹಾಗಾಗಿ ಇಲ್ಲಿ ನಾವು ಅಹಂಕಾರವೋ ಶರಣಾಗತಿಯೋ ಅಂತ ಬಂದಾಗ ಶರಣಾಗತಿ ಅದು ಶಿವನಿಗೋ ವಿಷ್ಣುವಿಗೋ ಇನ್ಯಾರಿಗೋ ಅಂತ ಅಲ್ಲ. ನಾನು ನಿಮಗಿಂತ ಎತ್ತರದ ಒಂದು ಮಾದರಿ ಅಥವಾ ಒಂದು ಎತ್ತರದ ಶಕ್ತಿಗೆ ಶರಣಾಗಿ, ಅದು ನಿಮ್ಮ ಗುರುವಿಗಿರ್ಬೋದು, ಅದು ನಿಮ್ಮ ತಂದೆ ತಾಯಿಗಿರ್ಬೋದು, ಅಥವಾ ನಿಮ್ಮ ಕಷ್ಟದಲ್ಲಿ ನೆರವಾಗೋ ಯಾರೋ ಒಬ್ಬರು, ನಿಮ್ಮ ಅಣ್ಣನೋ ತಮ್ಮನೋ ಯಾರೋ ಇರ್ಬೋದು, ಶರಣಾಗಬೇಕು. ಆಗ ಶರಣಾಗೋ ಬುದ್ಧಿ ಇದೆಯಲ್ಲ, ಅದು ನಮ್ಮನ್ನು ಅಪಾಯಗಳಿಂದ ದೂರ ಇಡುತ್ತೆ. ಸತ್ಯ ಅಲ್ವಾ? ಶರಣಾಗಿ, ಒಳ್ಳೆಯ ತತ್ವಕ್ಕೆ ಶರಣಾಗಿ, ಒಳ್ಳೆಯ ಚಿಂತನೆಗಳಿಗೆ ಶರಣಾಗಿ. ಭಗವಂತ ನಿಮ್ಮೆಲ್ಲರಿಗೂ ಒಳ್ಳೆಯದು ಮಾಡಲಿ.